2016ರ ಕನ್ನಡ ಪತ್ರಿಕೆ 2, ಸೆಕ್ಷನ್ ಎ, ಪ್ರಶ್ನೆ ಸಂಖ್ಯೆ 1. ಈ ಕೆಳಗಿನ ಪದ್ಯಗಳ ಸಂದರ್ಭವನ್ನು ಸೂಚಿಸಿ ಅವುಗಳ ಭಾವ ಮತ್ತು ಸ್ವಾರಸ್ಯವನ್ನು ಕುರಿತು ಬರೆಯಿರಿ. ಪ್ರತಿಯೊಂದು 150 ಪದಗಳ ಮೇಲೆ ಇರಲಿ. ಮೊದಲನೇ ಪದ್ಯ, ಪ್ರತಿ ಪದ್ಯಕ್ಕೂ ಹತ್ತತ್ತು ಅಂಕ. ಸೊ ಮೊದಲನೇ ಪದ್ಯ, ಕಲಿಯನೆ ಪಂದೆ ಮುಟ್ಟಿ ಕಡುವಂಕಿಯ ನೊಳ್ಗಳಿ ಮಾಟ್ಟಿ ತಕ್ಕನಂ ಪೊಲೆಯನೆ ಮಾಟ್ಟಿವಲಂ ಪೊಲೆಯನಂ ನೆರೆ ತಕ್ಕನೆ ಮಾಟ್ಟಿ ತಮ್ಮೊಳಗ್ಗಲಿಸಿ ಪೊದದ್ದಿ ಪರ್ವಿದ ವಿವೇಕತೆಯಂ ನೃಪಚಿತ್ತ ವೃತ್ತಿ ಸಂಚಲ ಮದರೆಂದ ಮೋಲಗಿಸಿ ಬಾಂಪಿದೆ ಕಷ್ಟಮಳಾಧಿನಾಥರಂ. ಎರಡನೇ ಪದ್ಯ, ರಾತ್ರಿಯೆಂಬ ಹುತ್ತಿನೊಳಗೆ ನಿದ್ರೆಯೆಂಬ ರಾಹು ಹೆಡೆಯೆತ್ತಿ ಕತ್ತಲೊಡನೆ ಅಂಜನಾಸಿದ್ಧರ ಅಂಜನವು ಹಾರಿತ್ತು, ಫಟಿಕಾಸಿದ್ಧರ ಘಟಿಕೆಯುರುಳಿತ್ತು, ಯಂತ್ರಗಳ ಯಂತ್ರ ಎದ್ದು ಹೋಯಿತ್ತು, ಔಷಧಿಗಳ ಔಷಧವನಾರಕೊಂಡಿತ್ತು, ಸರ್ವವಿದ್ಯಾಮುಖದ ಜ್ಯೋತಿ ನಂದಿತ್ತು. ಈ ವಿಷಯದ ಲಹರಿಯಲ್ಲಿ ಮೂರು ಲೋಕದವರೆಲ್ಲರೂ ಮೂರ್ಛಿತರಾದರು ಕಾಣ ಗುಹೇಶ್ವರ. ಮೂರನೇ ಪದ್ಯ, ಸಲಹಿದೊಡೆಯನ ಜೋಳವಾಳಿಗೆ ತಲೆಯ ಮಾಮಿವುದೊಂದು ಪುಣ್ಯದ ಫಲವು ಮರಣದ ಹೊತ್ತು ಕೃಷ್ಣನ ಕಾಬ ಸುಕೃತದ ಫಲ ಇಳೆಯ ಮೇಲಿನದಲ್ಲದಾರಿಗೆ ಫಲಿಸುವುದು ತಾ ಧನ್ಯನೆನುತವೇ ಹಳಚದಸುರಾಂತಕನ ನಿಕ್ಷಿಸುತಿರ್ದನಾಕರ್ಷಿ. ನಾಲ್ಕನೇ ಪದ್ಯ, 80 ಎಜ್ಜದೊಳೊಸರುವ ಹೊಲಸದು ತುಂಬಿ ತುಳುಕುವ ಕೊಡವಾಗಿರಲು ಇಂಬಿಲ್ಲದೆ ಹೊಲೆಗೊಂಡ ಕಾವಿನಲಿ ಬಂದಂಥ ಡಂಬಕ ನನನಿನ್ಯಾತರ ಕುಲವಯ್ಯ. ಐದನೇ ಪದ್ಯ, ಆಗಾಗ ದೇಹ ಚಿರಾತ್ಮ ಬೇಕೆಂದು ವಿಭಾಗಿಸಿ ತನ್ನ ತಾನೆಮ್ಮಿ ಭೋಗಿಸಿದರೆ ಕರ್ಮ ಬಂಧವಿಲ್ಲಾಗಿ ಯಾಭೋಗಿ ತಾನೇ ಯೋಗಿಯತ್ತೆ. ಎರಡನೇ ಪ್ರಶ್ನೆ, ಇದರಲ್ಲಿ ಮೂರು ಉಪಪ್ರಶ್ನೆ, 20, 20 ಮತ್ತು 10 ಅಂಕ. ಮೊದಲನೇ ಪ್ರಶ್ನೆ, ವಿಕ್ರಮಾರ್ಜುನ ವಿಜಯಂ ಕ್ಷಾತ್ರ ಜೀವನಕ್ಕೆ ಹಿಡಿದ ಕನ್ನಡಿ, ಈ ಹೇಳಿಕೆಯನ್ನು ಸಮರ್ಥಿಸಿ. ಎರಡನೇ ಉಪಪ್ರಶ್ನೆ, ವಡ್ಡಾರಾಧನೆಯು ಜೈನ ತತ್ವಗಳ ಒಂದು ಕೋಶವಾಗಿದೆ, ನಿಮಗಿಟ್ಟಿರುವ ಪಠ್ಯದ ಹಿನ್ನೆಲೆಯಲ್ಲಿ ಸ್ಪಷ್ಟಪಡಿಸಿ. ಮೂರನೇ ಉಪಪ್ರಶ್ನೆ, ನಡುಗನ್ನಡ ಸಾಹಿತ್ಯದ ವೈಚಾರಿಕ ಆಕೃತಿಗಳಾದ ವಚನಗಳು ಮಾನವೀಯತೆಯತ್ತ ನಡೆವ ನಡೆಯನ್ನು ವಿಶದೀಕರಿಸಿ. ಪ್ರಶ್ನೆ ಸಂಖ್ಯೆ 3, ಮೂರು ಉಪಪ್ರಶ್ನೆ, 20, 20 ಮತ್ತು 10 ಅಂಕಗಳು ಕ್ರಮವಾಗಿ. ಮೊದಲನೇ ಉಪಪ್ರಶ್ನೆ, ಜನಸಮ್ಮುಖ ಸಾಹಿತ್ಯದ ಲಕ್ಷಣಗಳನ್ನು ಕನಕದಾಸರ ಕೀರ್ತನೆಗಳ ಹಿನ್ನೆಲೆಯಲ್ಲಿ ಪರಾಮರ್ಶಿಸಿ. ಎರಡನೇ ಉಪಪ್ರಶ್ನೆ, ನಂಬಿಯಣ್ಣನ ರಗಳೆಯೊಂದು ಕಾವ್ಯಾತ್ಮಕ ಚರಿತೆ, ಪೊಯೆಟಿಕ್ ಬಯೋಗ್ರಫಿ, ಚರ್ಚಿಸಿ. ಮೂರನೇದು ಉಪಪ್ರಶ್ನೆ, ವ್ಯಾಸ ಭಾರತದ ಕರ್ಣನಿಗಿಂತಲೂ ಕುಮಾರವ್ಯಾಸ ಭಾರತದ ಕರ್ಣನು ಉದಾತ್ತನು, ವಿಶ್ಲೇಷಿಸಿ. ನಾಲ್ಕನೇ ಪ್ರಶ್ನೆ, ಮೂರು ಉಪಪ್ರಶ್ನೆ, 15, 20, 20, 10 ಅಂಕಗಳು ಕ್ರಮವಾಗಿ. ಮೊದಲನೇ ಉಪಪ್ರಶ್ನೆ, ಕನ್ನಡ ಸಾಹಿತ್ಯ ಪರಂಪರೆಯಲ್ಲಿ ಭರತೇಶ ವೈಭವ ಕಾವ್ಯಕ್ಕೆ ಇರುವ ವೈಶಿಷ್ಟ್ಯತೆಯನ್ನು ವಿವರಿಸಿ. ಎರಡನೇ ಉಪಪ್ರಶ್ನೆ, ಜೀವದೇಹದ ನಡುವಿನ ಸಂಬಂಧ ವಚನಗಳಲ್ಲಿ ನಿರ್ವಹಣೆಗೊಂಡಿರುವ ಬಗೆಯನ್ನು ಸ ಉದಾಹರಣವಾಗಿ ವಿವರಿಸಿ. ಮೂರನೇ ಉಪಪ್ರಶ್ನೆ, ಶೂದ್ರ ತಪಸ್ವಿ ನಾಟಕದಲ್ಲಿ ಚಿತ್ರಿತವಾಗಿರುವ ಸಾಮಾಜಿಕ ಸಮಸ್ಯೆಯ ಸಮಕಾಲೀನತೆಯನ್ನು ಚರ್ಚಿಸಿ. ಇದರಲ್ಲಿ ಸೆಕ್ಷನ್ ಬಿ is missing.